ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ವಚನಗಳು ಮುಂದುವರೆದ ಭಾಗ ನೋಡೋಣ ಬನ್ನಿ. ಬಚ್ಚಲ ನೀರು ತಿಳಿದರೇನು, ಸಲ್ಲದ ಹೊನ್ನು ಮತ್ತೆಲ್ಲಿದ್ದರೇನು, ಆಕಾಶದ ಮಾವಿನ ಫಲವೆಂದರೇನು, ಕೊಯ್ಯಲಿಲ್ಲ ಮೆಲ್ಲಲಿಲ್ಲ. ಕೂಡಲ ಸಂಗನ ಶರಣರ ಅನುಭವವಿಲ್ಲದವರು ಎಲ್ಲಿದ್ದರೇನು, ಎಂತಾದರೇನು? ಭಾವಾರ್ಥ: ಬಚ್ಚಲದ ನೀರು ತಿಳಿಯಾದರೇನು, ಕುಡಿಯಲು ಯೋಗ್ಯವೆನಿಸಲಾರದು. ಯೋಗ್ಯವಲ್ಲದ ಬಂಗಾರವು ಮತ್ತೆ ಎಲ್ಲಿದ್ದರೇನು ಪ್ರಯೋಜನ? ಆಕಾಶದ ಮಾವಿನ ಹಣ್ಣೆಂದರೇನು ಪ್ರಯೋಜನ? ಅದನ್ನು ಕೊಯ್ಯಲಿಲ್ಲ, ತಿನ್ನಲಿಲ್ಲ, ಯಾರಿಗೂ ಉಪಯೋಗವಿಲ್ಲ. ಅದರಂತೆ ಕೂಡಲಸಂಗಮದೇವರ ಒಳ್ಳೆ ಶರಣರ ಅನುಭವವಿಲ್ಲದವರು ಎಲ್ಲಿದ್ದರೇನು, ಅವರು ಏನಾದರೇನು ಪ್ರಯೋಜನ? ಕಾಮವೇಕೋ ಲಿಂಗಪ್ರೇಮಿಯೆನಿಸುವಂಗೆ, ಕ್ರೋಧವೇಕೋ ಶರಣವೇದ್ಯವೆನಿಸುವಂಗೆ, ಲೋಭವೇಕೋ ಭಕ್ತಿಯ ಲಾಭ ಬಯಸುವಂಗೆ, ಮೋಹವೇಕೋ ಪ್ರಸಾದ ವೇದ್ಯವೆನಿಸುವಂಗೆ, ಮದಮತ್ಸರವುಳ್ಳವಂಗೆ ಹೃದಯ ಶುದ್ಧವೆಲ್ಲಿಯದು? ಅದುಳಿಗರಾದಲ್ಲಿಪ್ಪ ನಮ್ಮ ಕೂಡಲ ಸಂಗಮ ದೇವ. ಭಾವಾರ್ಥ: ಲಿಂಗದೇವನ ಪ್ರೇಮಿಯೆನಿಸಿಕೊಂಡವನಿಗೆ ಅಸಹ್ಯವೆನಿಸಿದ ಕಾಮವೇಕೆ? ಜ್ಞಾನಿಯಾದ ಶರಣನೆನಿಸಿಕೊಂಡವನಿಗೆ ಕೋಪವು ಯಾತಕ್ಕೆ ಬೇಕು? ಭಕ್ತಿಯ ಲಾಭವನ್ನು ಅಪೇಕ್ಷಿಸುವವನಿಗೆ ಅತ್ಯಾಶೆ ಯಾಕೆ ಬೇಕು? ಜ್ಞಾನಿಯಾದ ಪ್ರಸಾದಿ ಸ್ಥಳದವನೆನಿಸಿಕೊಂಡವನಿಗೆ ಮೋಹವೇಕೆ ಬೇಕು? ಮದ ಮತ್ಸರವುಳ್ಳವನಿಗೆ ಹೃದಯ ಶುದ್ಧಿ ಎಲ್ಲಿ ಬರಬೇಕು? ನಮ್ಮ ಕೂಡಲ ಸಂಗಮ ದೇವನು ಸೈರಣೆಯಲ್ಲಿದ್ದವರಲ್ಲಿ ವಾಸವಾಗಿರುವನು. ಮಾರಿ ಮಸಣಿಯೆಂಬುವು ಬೇರಿಲ್ಲ ಕಾಣಿರೋ. ಮಾರಿಯೆಂಬುದೇನು? ಕಂಗಳು ತಪ್ಪಿ ನೋಡಿದರೆ ಮಾರಿ, ನಾಲಿಗೆ ತಪ್ಪಿ ನುಡಿದರೆ ಮಾರಿ, ನಮ್ಮ ಕೂಡಲ ಸಂಗಮ ದೇವರ ನೆನಹ ಮರೆತರೆ ಮಾರಿ. ಭಾವಾರ್ಥ: ಮೃತ್ಯು, ಕ್ಷುದ್ರ ದೇವತೆಗಳೆಂಬುವುಗಳು ಬೇರೆ ಇರುವುದಿಲ್ಲ. ಮೃತ್ಯು ದೇವತೆಯೆಂದರೇನು? ಕಣ್ಣುಗಳು ನೋಡಬಾರದ ಅಶ್ಲೀಲ ದೃಶ್ಯಗಳನ್ನು ನೋಡಿದರೆ ಅದೇ ಮಾರಿ. ನಾಲಿಗೆಯು ಮಾತನಾಡಬಾರದ ಅಶ್ಲೀಲ ಮಾತುಗಳನ್ನಾಡಿದರೆ ಅದೇ ಮಾರಿ. ಕೂಡಲ ಸಂಗಮ ದೇವನ ಸ್ಮರಣೆಯನ್ನು ಮರೆತರೆ ಅದೇ ಮಾರಿಯೆನಿಸುವುದು. ಒಟ್ಟಿನಲ್ಲಿ ಕೆಟ್ಟ ದೃಶ್ಯಗಳನ್ನು ನೋಡುತ್ತಾ, ದುಷ್ಟ ಮಾತುಗಳನ್ನಾಡುತ್ತಾ ಸಾಗಿದರೆ ದುರಾಚಾರದ ಚಟುವಟಿಕೆಗಳು ಮುಗಿಬಿದ್ದು ನಮ್ಮನ್ನು ಜಗತ್ತಿನಲ್ಲಿ ಇಲ್ಲದಂತಹ ಸ್ಥಿತಿಗೆ ತರುವುದರಿಂದ ನಾವು ಇದ್ದೂ ಸತ್ತಂತೆಯೇ ಸರಿಯೆಂಬ ತಾತ್ಪರ್ಯ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.